ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವಿಜಯಪುರದ ದೇವರ ಹಿಪ್ಪರಗಿ ತಾಲೂಕಿನಲ್ಲಿ ನಡೆದ ಎಐಸಿಸಿ ಮಾನವ ಹಕ್ಕುಗಳ ಮಹಿಳಾ ಅಧಿವೇಶನ ಮಹಿಳಾ ಮಕ್ಕಳು ಮತ್ತು ಸಬಲೀಕರಣಕ್ಕಾಗಿ ಕಾರ್ಯಕ್ರಮದಲ್ಲಿ ವಿಜಯಪುರದ ದೇವರ ಹಿಪ್ಪರಗಿ ತಾಲೂಕಿನಲ್ಲಿ ವಿಜಯಪುರ, ಬಾಗಲಕೋಟೆ, ಕಲಬುರಗಿ ಮತ್ತು ಬೆಳಗಾವಿ ಜಿಲ್ಲೆಗಳ ಉಸ್ತುವಾರಿ ಅಧ್ಯಕ್ಷರಾದ ಶ್ರೀ ಶಬ್ಬೀರ್ ಅಹಮದ್ ಡಲಾಯತ ಅವರ ನಾಯಕತ್ವದಲ್ಲಿ ಎಐಸಿಸಿ ಮಾನವ ಹಕ್ಕುಗಳ ಮಹಿಳಾ ಅಧಿವೇಶನವು ಬಹಳ ಉತ್ಸಾಹದಿಂದ ನೆರವೇರಿತು. ದೇವರ ಹಿಪ್ಪರಗಿಯ ಕಾರ್ಯಾಧ್ಯಕ್ಷೆ ಶ್ರೀಮತಿ ಸರಸ್ವತಿ ಬಿರಾದರ್ ಅವರು ತಾಲೂಕು ಮಟ್ಟದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ್ರು. ಶ್ರೀಮತಿ ಕಮಲಾ ಬಾಗೇವಾಡಿ ಉಪಾಧ್ಯಕ್ಷೆ, ಶ್ರೀಮತಿ ಸೋನಂದ ಸೋನಹಳ್ಳಿ ಪ್ರಧಾನ ಕಾರ್ಯದರ್ಶಿ ಮತ್ತು ಕಾರ್ಯದರ್ಶಿಗಳಾದ ಶ್ರೀಮತಿ ನಾಗಮ್ಮ ತಳಕೇರಿ ಮತ್ತು ಶ್ರೀಮತಿ ಭಾಗ್ಯಶ್ರೀ ಹದಗಲ್ ರವರ ಪ್ರಮುಖ ಭಾಗವಹಿಸುವಿಕೆಯೊಂದಿಗೆ ತಮ್ಮ ಮುಖ್ಯ ಭಾಷಣವನ್ನ ನೀಡಿದ್ರು. ಶ್ರೀ ಶಬ್ಬೀರ್ ಅಹಮದ್ ಡಲಾಯತ ಅವರು ಮಹಿಳೆಯರು ಸ್ವಂತ ಹಕ್ಕುಗಳು ರಕ್ಷಕರು ಮತ್ತು ರಕ್ಷಕರಾಗಿ ಮುಂದೆ ಬರಬೇಕು. ಎಐಸಿಸಿ ಮಾನವ ಹಕ್ಕುಗಳು ಎಲ್ಲಾ ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಬಲವಾದ ತಳಮಟ್ಟದ ಬೆಂಬಲವನ್ನ ನಿರ್ಮಿಸಲು ಬದ್ಧವಾಗಿದೆ ಅಂತ ಒತ್ತಿ ಹೇಳಿದ್ರು.
नहीं, मैडम एक सुनो, क्या करूँ चलो
ಈಗ ಕರೆಕ್ಟ್.
चेंज नहीं।
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.